ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಅನೇಕ ನ್ಯಾಯಾಲಯದ ಆದೇಶಗಳನ್ನು ನಾವು ನೀವೆಲ್ಲ ಗಮನಿಸ್ತಾ ಇರ್ತೀವಿ. ಆ ಆದೇಶಗಳು ಮತ್ತು ಸರ್ಕಾರಕ್ಕೆ ಕೊಡ್ತಕ್ಕಂಥ ನಿರ್ದೇಶಗಳನ್ನು ನೋಡಿದಾಗ ನಮಗೆ ಒಂದು ರೀತಿಯಲ್ಲಿ ಖುಷಿ ಆಗ್ತಕ್ಕಂಥ ವಿಚಾರ ಏನಂದರೆ, ನಮ್ಮ ವಿಶೇಷ ಚೇತನರಿಗೆ ಸದಾ ನ್ಯಾಯಾಲಯ ಬೆನ್ನಿಗೆ ನಿಂತಿದೆ ಅನ್ನತಕ್ಕಂಥ ಹೆಮ್ಮೆಯ ಪಡ್ತಕ್ಕಂಥ ಸಂಗತಿಗಳನ್ನು ನಾವೆಲ್ಲ ಕಾಣ್ತಾ ಇರ್ತೀವಿ. ಈ ಕೋರ್ಟ್ ಆದೇಶಗಳು ಅಂದರೆ ನ್ಯಾಯಾಲಯದ ಆದೇಶಗಳು, ನಿರ್ದೇಶನಗಳ ಸರಿಯಾದ ರೀತಿಯಲ್ಲಿ ಸರ್ಕಾರ ಅದಕ್ಕೆ ಪ್ರತಿಕ್ರಿಯೆ ತೋರಿಸಿದ್ರೆ ರಾಜ್ಯದಲ್ಲಿ, ದೇಶದಲ್ಲಿ ವಿಶೇಷ ಚೇತನರಿಗೆ ಉತ್ತಮ ಜೀವನ ಮತ್ತು ಘನತೆವೆತ್ತ ಜೀವನ ಕಟ್ಟಿಕೊಳ್ತಕ್ಕಂಥ ಘನತೆ ಘನತೆ ಘನತೆಯಿಂದ ಬದುಕುವಂಥ ಜೀವನ ಸರ್ಕಾರ ನಿರ್ಮಿಸಬಹುದು ಅಂತಕ್ಕಂಥ ವಿಚಾರ ನಾವು ನೀವೆಲ್ಲ ಕಾಣ್ತೀವಿ. ಆ ಒಂದು ವಿಚಾರವಾಗಿ ಒಂದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಹೊರಡಿಸಿದೆ. ತಾವೆಲ್ಲ ನೋಡ್ತಾ ಇದ್ದೀರಿ, ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಕಟವಾಗಿದ್ದ ವಿಷಯ ಆಗಿದೆ. ಆದರೆ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡುವ ಉದ್ದೇಶ ಅಂದರೆ, ನಮ್ಮ ಚಾನಲ್ ವಿಶೇಷ ಚೇತನರ ಹಲವಾರು ವಿಚಾರಗಳನ್ನು, ಕೇವಲ ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಒಂದು ಏಕೈಕ ಚಾನಲ್ ಅಂದರೆ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ ಒಂದು ಕರ್ತವ್ಯ ಏನಂತಂದರೆ, ವಿಶೇಷ ಚೇತನರು ಯಾವುದೇ ಒಂದು ವಿಷಯ ಬಂದಾಗ ಅದನ್ನು ಪ್ರಸಾರ ಮಾಡಿ ತಮಗೆಲ್ಲ ಅರ್ಪಿಸುವಂಥ ಜವಾಬ್ದಾರಿಯೂ ಸಹಿತ ನಮ್ಮ ಚಾನಲ್ದಾಗಿರ್ತದೆ. ಅದಕ್ಕೆ ವಿಶೇಷ ಚೇತನರಿಗೆ ನೋವಾ ನೋವಾಗಿ ಆಗುವ ವಿಚಾರವಾಗಲಿ ಮತ್ತು ವಿಶೇಷ ಚೇತನರ ಸಾಧಕರ ವಿಷಯವಾಗಲಿ, ಯಾವುದೇ ಒಂದು ವಿಷಯ ವಿಶೇಷ ಚೇತನರ ಸಂಬಂಧಪಟ್ಟಿದ್ದಾಗಿ ಆಗಿದ್ದರೆ ಅದನ್ನು ನಮ್ಮ ಚಾನಲಲ್ಲಿ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡಿ ಎಲ್ಲರಿಗೂ ಅರ್ಪಿಸುವಂಥ ಕೆಲಸ ನಮ್ಮದಾಗಿದೆ. ಈಗ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಕಲಾಂಗರಿಗೆ ಅವಹೇಳನ ಮತ್ತು ದೇಶ ವಿರೋಧಿ ಕಂಟೆಂಟಿಗೆ ಸುಪ್ರೀಂ ಕೋರ್ಟ್ ಕಿಡಿ. ಇಲ್ಲಿ ವಿಷಯ ತಾವೆಲ್ಲ ನೋಡಿದಿರಿ. ಶೀಘ್ರ ಕಠಿಣ ಕಾನೂನು ತನ್ನಿ, ಕೇಂದ್ರಕ್ಕೆ ಕೋರ್ಟ್ ನಿರ್ದೇಶನ. ಅಭಿವ್ಯಕ್ತಿಗೂ ಧಕ್ಕೆ ಆಗಬಾರ್ದು, ಯಾರಿಗೂ ನೋವು ಆಗಬಾರ್ದು.
ಎಸ್ ಸಿ ಎಸ್ ಟಿ ಕಾಯ್ದೆಯಂತೆಯೇ ಇದಕ್ಕೂ ಬಿಗಿ ಕಾನೂನು ಜಾರಿ ಮಾಡಿ ಅಂತಕ್ಕಂಥ ವಿಚಾರ ಕೋರ್ಟ್ ಹೇಳಿದೆ. ಆ ವಿವರವಾದ ವಿಚಾರ ಏನಿದೆ ಅಂದರೆ, social media ದ ಆಕ್ಷೇಪಾರ್ಹ ಕಂಟೆಂಟ್ಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಈ ವಿಷಯಕ್ಕೆ ಸಂಬಂಧಿಸಿ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರದ ಹಾಗೆ ಹಾಗೂ ಆನ್ಲೈನ್ ಕಂಟೆಂಟ್ಗಳಿಂದ ಯಾರ ಭಾವನೆಗೂ ನೋವುಂಟಾಗಲಾರದ ಹಾಗೆ ಯಾವ ರೀತಿಯ ಕ್ರಮ ಕ್ರಮಗಳನ್ನು ತೆಗೆದುಕೊಳ್ಳಬಹುದು ಎಂಬ ಬಗ್ಗೆ ಚರ್ಚೆ ನಡೆಸಿತು. ಅಂಗವಿಕಲರ ವಿರುದ್ಧ ಅವಹೇಳನಕಾರಿ ಆನ್ಲೈನ್ ಕಂಟೆಂಟ್ಗಳನ್ನು ಮಾಡುವವರ ವಿರುದ್ಧ ಹಾಗೂ ದೇಶ ವಿರೋಧಿ ವಿಷಯಗಳನ್ನು ಮಾಡುವವರ ವಿರುದ್ಧ ಕಠಿಣ ಕಾನೂನುಗಳನ್ನು ಜಾರಿಗೊಳಿಸಬೇಕು ಎಂದು ಸಿ ಜೆ I Suryakant ನೇತೃತ್ವದ ಪೀಠ ಹೇಳಿತು. ಎಸ್ ಸಿ ಎಸ್ ಟಿ ಕಾಯ್ದೆಯಂತೆಯೇ ಇದಕ್ಕೂ ಕಠಿಣ ಕಾನೂನು ತರುವ ಬಗ್ಗೆ ನೀವು ಏಕೆ ಯೋಚಿಸಬಾರದು ಎಂದು C J I Kant solicitor general Tushar Mehta ಅವರನ್ನು ಪ್ರಶ್ನಿಸಿದರು. ಯೂಟ್ಯೂಬರ್ ಸಮಯ್ ರೈನಾ, ರಣವೀರ್ ಅಲ್ಲಬಾಡಿಯಾ ಮತ್ತು ಇತರರ ಆಕ್ಷೇಪಾರ್ಹ ಕಂಟೆಂಟ್ಗಳ ಕುರಿತು ಸೋಮವಾರ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಸೂರ್ಯಕಾಂತ್ ಹಾಗೂ ನ್ಯಾಯಮೂರ್ತಿಗಳಾದಂಥ ಜೋಯ್ಮಲ್ಯ ಬಾಗ್ಚಿ ಅವರು ವಿಚಾರಣೆ ನಡೆಸಿದರು. ಸೂರ್ ಸರ್ಕಾರದ ಪರವಾಗಿ ಹಾಜರಿದ್ದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಒಬ್ಬರು ಏನನ್ನೂ ಮತ್ತು ಎಲ್ಲವನ್ನೂ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಬಳಕೆದಾರರು ರಚಿಸಿದ ವಿಷಯವನ್ನು ನಿಯಂತ್ರಿಸುವುದು ಅವಶ್ಯ ಎಂದು ನ್ಯಾಯಪೀಠಕ್ಕೆ ಹೇಳಿದರು. ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಸೂರ್ಯಕಾಂತ್ ಅವರು, ವಾಕ್ ಸ್ವಾತಂತ್ರ್ಯವನ್ನು ರಚಿಸಬೇಕು, ಆದರೆ ವಯಸ್ಕ ಕಂಟೆಂಟ್, ಅಡಲ್ಟ್ ಕಂಟೆಂಟ್ ವಿಷಯದಲ್ಲಿ ಪೋಷಕರಿಗೆ ಈ ಬಗ್ಗೆ ಮೊದಲೇ ಎಚ್ಚರಿಸಬೇಕು ಎಚ್ಚರಿಸಬಹುದು. ಚಾನಲ್ಗಳನ್ನು ರಚಿಸಿಕೊಂಡು ಜವಾಬ್ದಾರಿಯಿಲ್ಲದೆ ಕೆಲಸ ಮಾಡುತ್ತೇನೆ ಎನ್ನುವ ಮನೋಭಾವ ನಿಜಕ್ಕೂ ವಿಚಿತ್ರ ಎಂದು ಹೇಳಿದರು. ಇಂಥ ವಿಷಯಗಳನ್ನು ಸ್ವಯಂ ನಿಯಂತ್ರಣ ಅಥವಾ ಮೇಲ್ವಿಚಾರಣೆ ಮಾಡಲು ಸ್ವಯಂ ಘೋಷಿತ ಸಂಸ್ಥೆಗಳನ್ನು ಬಳಸಿಕೊಳ್ಳುವ ಬಗ್ಗೆ ಪ್ರತಿಕ್ರಿಯಿಸಿದ ಇಬ್ಬರೂ ನ್ಯಾಯಮೂರ್ತಿಗಳು, ಎಲ್ಲ ಸಂದರ್ಭಗಳಲ್ಲಿ ಇದು ಸಹಕಾರಿಯಾಗಲು ಸಾಧ್ಯವಿಲ್ಲ ಎಂದು ಹೇಳಿದರು. ಮತ್ತು ವಯೋಮಿತಿ ಪರಿಶೀಲನೆಗೆ ಆಧಾರ್ನ ಬಳಕೆ ಮಾಡಲು ಆಗುತ್ತಾ ಅಂತಕ್ಕಂಥ ಪ್ರಶ್ನೆ ಕೇಂದ್ರಕ್ಕೆ ಪ್ರಶ್ನೆ ಮಾಡಿದವರು, ಅಶ್ಲೀಲ ಎಂದು ಪರಿಗಣಿಸಬಹುದಾದ ಕಂಟೆಂಟನ್ನು ವೀಕ್ಷಿಸಲು ಆಧಾರ್ ಬಳಸಿಕೊಂಡು ವಯೋಮಿತಿ ಪರಿಶೀಲನೆ ಮಾಡುವ ನಿಯಮವನ್ನು ಕೂಡ ಜಾರಿಗೆ ತರಬಹುದು ಎಂದು ನೂತನ C J I Suryakant sir ನ್ಯಾಯಮೂರ್ತಿಗಳು ಅವರು ಸೂಚಿಸಿದರು. ವಿಚಾರಣೆಯ ವೇಳೆ ಕೇಂದ್ರಕ್ಕೆ ಸುಪ್ರೀಂ ಹಲವಾರು ಸಲಹೆ ನಿರ್ದೇಶನವನ್ನು ಕೊಟ್ಟಿದ್ದು, ಕೇಂದ್ರ ಎಂಥ ಕ್ರಮ ಕೈಗೊಳ್ಳಲಿದೆ ಎಂದು ಕಾದು ನೋಡಬೇಕಾಗಿದೆ ಅಂತಕ್ಕಂಥ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಅದನ್ನು ನಾವು ನಿಮಗೆ ಅರ್ಪಿಸ್ತಾ ಇದ್ದೀವಿ. ಇದನ್ನು ತಾವೆಲ್ಲ ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚಿಕೊಂಡಿವಿ. ಧನ್ಯವಾದಗಳು, ನಮಸ್ಕಾರ.